ಈ ರೀತಿಯಾದಂತಹ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಈ ವರ್ಷದಲ್ಲಿ ದ್ವಾದಶ ರಾಶಿಗಳ ಫಲಾಫಲಗಳು. ದ್ವಾದಶ ರಾಶಿಗಳಲ್ಲಿ ಇನ್ನ ರಾಶಿಗಳಲ್ಲಿ ಕನ್ಯಾ ರಾಶಿ ಉತ್ತರ ನಕ್ಷತ್ರದ ಎರಡು ಮೂರು ನಾಲ್ಕು ಪಾದ, ಹಸ್ತ ನಕ್ಷತ್ರದ ನಾಲ್ಕು ಪಾದಗಳು ಹಾಗೂ ಚಿತ್ತಾ ನಕ್ಷತ್ರದ ಒಂದು ಎರಡು ಸೇರಿ ಕನ್ಯಾ ರಾಶಿ ಆಗುತ್ತದೆ. ಕನ್ಯಾ ರಾಶಿಯಲ್ಲಿ ಹುಟ್ಟಿದಂತವರ ಆಯಾ ವ್ಯಯ ಹದಿನಾಲ್ಕು ಆದಾಯ ಎರಡು ವ್ಯಯ ಅಂತ ಹೇಳ್ತದೆ. ಅಂದ್ರೆ ಆಯಾ ವ್ಯಯದಲ್ಲಿ ಉತ್ತಮವಾದಂತಹ ಫಲ ಇದೆ ಅಂತಾನು ಹೇಳಬಹುದು. ಇವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗಬಹುದು, ಅದು ಬಿಟ್ರೆ ಬೇರೆ ಎಂತದ್ದು ಸಮಸ್ಯೆ ಇಲ್ಲ. ಇವರ ಕೆಲಸಗಳೆಲ್ಲ ಅನುಕೂಲ ಆಗತ್ತೆ. ಯಾರು ಕನ್ಯಾ ರಾಶಿಯಲ್ಲಿ ಹುಟ್ಟಿದ್ದಾರೆ ಅವರಿಗೆ ಅಂತ ಹೇಳಿ ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗ್ರತೆಯನ್ನ ವಹಿಸಬೇಕಾಗತ್ತೆ ಅಂತಾನು ಹೇಳಬಹುದು ಅಂತ. ಯಾರು ಉತ್ತರ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಅವರ ಕಂದಾಯ ಫಲ ನಾಲ್ಕು ಎರಡು ನಾಲ್ಕು ಅಂತ ಹೇಳಿದ್ರೆ ಮೂರು ಕಂದಾಯ ಚೆನ್ನಾಗಿದೆ. ಹಸ್ತ ನಕ್ಷತ್ರದ್ದು ಏಳು ಸೊನ್ನೆ ಎರಡು, ಅವರು ಮೂರು ಎರಡು ಕಂದಾಯಗಳು ಚೆನ್ನಾಗಿದೆ. ಮತ್ತು ಚಿತ್ತಾ ನಕ್ಷತ್ರದ ಕಂದಾಯ ಫಲ ಎರಡು ಒಂದು ಸೊನ್ನೆ ಅಂತ ಹೇಳಿದ್ರೆ ಶೇಕಡ ಮೂವತ್ತರಷ್ಟು ಶುಭ ಫಲವನ್ನ ಪಡಿತಾರೆ ಅಂತ ಹೇಳಬಹುದು. ಇನ್ನ ರಾಶಿಗಳಲ್ಲಿ ತುಲಾ ರಾಶಿ ಚಿತ್ತಾ ನಕ್ಷತ್ರ ಮೂರು ನಾಲ್ಕು, ಸ್ವಾತಿ ನಕ್ಷತ್ರದ ನಾಲ್ಕು ಪಾದಗಳು, ವಿಶಾಖ ನಕ್ಷತ್ರ ಒಂದು ಎರಡು ಮೂರು ಸೇರಿ ತುಲಾ ರಾಶಿ ಆಗುತ್ತದೆ. ತುಲಾ ರಾಶಿಯಲ್ಲಿ ಹುಟ್ಟಿದಂತವರಿಗೆ ಈ ಸಂವತ್ಸರದಲ್ಲಿ ಆಯಾ ವ್ಯಯ ಹನ್ನೊಂದು ಆದಾಯ ವ್ಯಯ ಐದು ಅಂತ ಹೇಳ್ತದೆ. ಉಳಿಕೆ ಆರು ಮಿಗಿಲ ಮಿಕ್ಕತ್ತೆ. ಆದ್ದರಿಂದ ಶುಭಫಲ ಇದೆ ಅಂತ ಹೇಳಬಹುದು. ಈ ಯಾರು ತುಲಾ ರಾಶಿಯಲ್ಲಿ ಹುಟ್ಟಿದ್ದಾರೆ ಅವರಿಗೆ ಆರನೇ ಮನೆಯಲ್ಲಿ ಶನಿ ಮತ್ತು ಒಂಬತ್ತರಲ್ಲಿ ಗುರು ಸಂಚಾರ ಆಗುವುದರಿಂದ ಈ ವರ್ಷದಲ್ಲಿ ಶುಭ ಫಲಗಳನ್ನ ಎದುರು ನೋಡಬಹುದು ಅಂತ ಹೇಳ್ತದೆ. ಯಾರು ಚಿತ್ತಾ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಅವರ ಕಂದಾಯ ಫಲ ಎರಡು ಒಂದು ಸೊನ್ನೆ, ಮೂರು ಕಂದಾಯಗಳಲ್ಲಿ ಎರಡು ಕಂದಾಯ ಚೆನ್ನಾಗಿದೆ, ಒಂದು ಕಂದಾಯ ಶೂನ್ಯವಾಗಿರುತ್ತದೆ. ಇನ್ನ ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಐದು ಎರಡು ಮೂರು, ಮೂರು ಕಂದಾಯ ಚೆನ್ನಾಗಿದೆ, ಅತ್ಯಂತ ಶುಭ ಫಲವನ್ನ ಪಡಿತಾರೆ ಯಾರು ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಅಂತಹ ಜಾತಕರು ಅಂತ ಹೇಳ್ತದೆ. ಇನ್ನ ವಿಶಾಖ ನಕ್ಷತ್ರದ ಒಂದು ಎರಡು ಮೂರು ಪಾದಗಳಿಗೆ ಸಂಬಂಧಪಟ್ಟ ಹಾಗೆ ಕಂದಾಯ ಫಲ ಅಂದ್ರೆ ಸೊನ್ನೆ ಸೊನ್ನೆ ಒಂದು ಅಂತ ಹೇಳಿದ್ರೆ ಶೇಕಡ ಹತ್ತರಷ್ಟು ಮಾತ್ರ ಶುಭಫಲ ಇರ್ತದೆ. ಯಾರು ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಅವರು ವಿಶೇಷವಾಗಿ ಈಶ್ವರನನ್ನ ಆರಾಧನೆಯನ್ನು ಮಾಡೋದ್ರಿಂದ ಅವರ ಕಷ್ಟಗಳನ್ನ ಪರಿಹಾರ ಪಡಿಸ್ಕೊಳ್ಬಹುದು ಅಂತ ಹೇಳ್ತದೆ. ಇನ್ನ ಈ ತುಲಾ ರಾಶಿಯಲ್ಲಿ ಹುಟ್ಟಿದವರು ವಿಶೇಷವಾಗಿ ಶ್ರೀಮನ್ ನಾರಾಯಣನಾದಂತಹ ಕೃಷ್ಣ ಪರಮಾತ್ಮನನ್ನ, ರಾಮಚಂದ್ರ ದೇವರನ್ನ ಆರಾಧನೆಯನ್ನ ಮಾಡೋದರಿಂದ ಅವರ ದೋಷಗಳೆಲ್ಲ ಪರಿಹಾರ ಆಗತ್ತೆ ಅಂತ ಹೇಳಬಹುದು.